ಮಂಡ್ಯದಲ್ಲಿ ಅಕ್ರಮ ಗಾಂಜಾ ಮತ್ತು ಮದ್ಯ ದಂಧೆ ಬೆಳಕಿಗೆ ಬಂದಿದೆ. ಡಿಸಿ ಕುಮಾರ್ಗೆ ಗ್ರಾಮಸ್ಥರು ಈ ಅಕ್ರಮದ ಕುರಿತಾಗಿ ದೂರನ್ನ ಕೂಡ ನೀಡಿದ್ದಾರೆ. ನಾಗಮಂಗಲ ಪಟ್ಟಣದ ವಾರ್ಡ್ಗಳಿಗೆ ಡಿಸಿ ಭೇಟಿಯನ್ನ ಮಾಡಿದ್ದಾರೆ. ಮಂಡ್ಯದಲ್ಲಿ ಅಕ್ರಮ ಗಾಂಜಾ ಮತ್ತು ಮದ್ಯ ದಂಧೆ ಬೆಳಕಿಗೆ ಬಂದಿರುವಂಥದ್ದು. ಡಿಸಿ ಕುಮಾರ್ಗೆ ಗ್ರಾಮಸ್ಥರು ಈ ಅಕ್ರಮದ ಕುರಿತಾಗಿ ದೂರನ್ನ ಕೂಡ ನೀಡಿದ್ದಾರೆ. ನಾಗಮಂಗಲ ಪಟ್ಟಣದ ವಾರ್ಡ್ಗಳಿಗೆ ಡಿಸಿ ಭೇಟಿಯನ್ನ ನೀಡಿದ್ರು. ಬಡಾವಣೆಯಲ್ಲಿ ಅಕ್ರಮ ಗಾಂಜಾ ಮಾರಾಟ ಆರೋಪ ಕೇಳಿ ಬಂದಿತ್ತು. ಈ ಹಿಂದೆಯೂ ಕೂಡ ಗ್ರಾಮಸ್ಥರು ಪೊಲೀಸರಿಗೆ ಈ ಕುರಿತಾಗಿ ಒಂದು ದೂರನ್ನ ನೀಡಿದ್ರು. ಆದರೆ ಪೊಲೀಸರು ನಿರ್ಲಕ್ಷ್ಯವನ್ನ ತೋರಿದ್ದಾರೆ. ಹಾಗಾಗಿ ಪೊಲೀಸರು ಕೂಡ ಈ ಒಂದು ವಿಷಯದಲ್ಲಿ ಶಾಮೀಲಾಗಿದ್ದಾರೆ ಎನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. ಈ ಬಗ್ಗೆ ಗ್ರಾಮಸ್ಥರು ಡಿಸಿಗೆ ದೂರನ್ನ ನೀಡಿದ್ದಾರೆ. ಡಿಸಿ ಈ ವಿಚಾರಕ್ಕೆ ಸ್ಪಂದಿಸಿ ಎಸ್ಪಿ ಮೂಲಕ ಈ ಒಂದು ದಂಧೆಗೆ ಕಡಿವಾಣ ಹಾಕೋದಾಗಿ ಭರವಸೆಯನ್ನ ನೀಡಿದ್ದಾರೆ. ಅಕ್ರಮ ದಂಧೆಯ ವಿರುದ್ಧ ಕಾನೂನು ಕ್ರಮದ ಎಚ್ಚರಿಕೆಯನ್ನ ಕೂಡ ನೀಡಿದ್ದಾರೆ ಡಿಸಿ ಕುಮಾರ್. ಇನ್ನು ಮಂಡ್ಯದಲ್ಲಿ ಅಕ್ರಮ ಗಾಂಜಾ ಹಾಗೂ ಮದ್ಯ ದಂಧೆ ಬೆಳಕಿಗೆ ಬಂದಿರುವಂಥದ್ದು. ಡಿಸಿ ಕುಮಾರ್ಗೆ ಗ್ರಾಮಸ್ಥರು ಈ ಅಕ್ರಮದ ಕುರಿತಾಗಿ ದೂರನ್ನ ಕೂಡ ನೀಡಿದ್ದಾರೆ. ನಾಗಮಂಗಲ ಪಟ್ಟಣದ ವಾರ್ಡ್ಗಳಿಗೆ ಡಿಸಿ ಭೇಟಿಯನ್ನ ನೀಡಿದ್ದಾರೆ. ಇನ್ನು ಡಿಸಿ ಈ ಕುರಿತಾಗಿ ಸ್ಪಂದನೆಯನ್ನ ನೀಡಿ ಎಸ್ಪಿ ಮೂಲಕ ಈ ಅಕ್ರಮಕ್ಕೆ ಕಡಿವಾಣ ಹಾಕೋದಾಗಿ ಭರವಸೆಯನ್ನ ನೀಡಿದ್ದಾರೆ. ಅಕ್ರಮ ದಂಧೆಯ ವಿರುದ್ಧ ಕಾನೂನು ಕ್ರಮದ ಎಚ್ಚರಿಕೆಯನ್ನ ಕೂಡ ಡಿಸಿ ನೀಡಿರುವಂಥದ್ದು. ಈ ಮುಂಚೆಯೂ ಕೂಡ ಪೊಲೀಸರಿಗೆ ದೂರನ್ನ ನೀಡಿದ್ರು ಗ್ರಾಮಸ್ಥರು. ಆದ್ರೆ ಪೊಲೀಸರು ಈ ವಿಷಯದ ಕುರಿತಾಗಿ ನಿರ್ಲಕ್ಷ್ಯವನ್ನ ತೋರಿದ್ರು. ಈ ಹಿನ್ನೆಲೆಯಲ್ಲಿ ಪೊಲೀಸರು ಕೂಡ ಈ ಒಂದು ಅಕ್ರಮದಲ್ಲಿ ಶಾಮೀಲಾಗಿದ್ದಾರಾ ಎನ್ನುವಂತಹ ಅನುಮಾನ ವ್ಯಕ್ತವಾಗಿತ್ತು. ಈಗ ಡಿಸಿ ಕುಮಾರ್ಗೆ ಗ್ರಾಮಸ್ಥರು ದೂರನ್ನ ನೀಡಿದ್ದಾರೆ. ಅಕ್ರಮ ದಂಧೆಯ ವಿರುದ್ಧ ಕಾನೂನು ಕ್ರಮದ ಎಚ್ಚರಿಕೆಯನ್ನು ಕೂಡ ನೀಡಿದ್ದಾರೆ.
ಮದ್ಯವನ್ನ ಮಾರಾಟ ಮಾಡ್ತಾ ಇದ್ದಾರೆ ಅಂತೇಳಿ ನಾನು ಇವತ್ತು ಇಲ್ಲಿ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ನನ್ನ ಗಮನಕ್ಕೆ ತಂದಿದ್ದಾರೆ. ಸಾಕಷ್ಟು ಸಾರ್ವಜನಿಕರು ಕೂಡ ನನ್ನ ಗಮನಕ್ಕೆ ತಂದಿರೋ ಹಿನ್ನೆಲೆಯಲ್ಲಿ ಕೂಡಲೇ ನಾನು SP ಅವರಿಗೆ ಮಾತಾಡಿ ಖಂಡಿತವಾಗ್ಲೂ ಕೂಡ ಅದಕ್ಕೆ ಸೂಕ್ತ ಕಾನೂನು ಕ್ರಮವನ್ನು ಕೈಗೊಳ್ತೇವೆ. SP ಅವರು ಇವತ್ತು ನಮಗೆ ಭೇಟಿ ಮಾಡ್ತಾರೆ, ಬೆಳ್ಳೂರಿಗೆ ಬರ್ತಾರೆ. ಇವತ್ತು ಸ್ಪಾಟ್ ಇನ್ಸ್ಪೆಕ್ಷನ್ಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಇದ್ರ ಬಗ್ಗೆ ಚರ್ಚೆ ಮಾಡಿ ನಮ್ಮ ಪೊಲೀಸ್ ಆಫೀಸರ್ಸ್ ಕಳಿಸಿ ವೆರಿಫಿಕೇಶನ್ ಮಾಡಿ ಸೂಕ್ತ ಕಾನೂನು ಕ್ರಮವನ್ನು ಕೈಗೊಳ್ತೇವೆ.
ಗಾಂಜಾ ಮತ್ತೆ ನಶೆನ ಸರ್ಕಾರ ಇಷ್ಟೆಲ್ಲ ಇದ್ ಮಾಡ್ತಿದೆ, ಪಟ್ಟಣ ವ್ಯಾಪ್ತಿ ಒಳಗಡೆ ಎಷ್ಟು ಮಟ್ಕಿದ್ರೆ ಇಷ್ಟು ಬಹಿರಂಗವಾಗಿ ಹೇಳ್ತಿದಾರೆ ನಿಮ್ ಮುಂದೆನೆ ಅಂದ್ರೆ ಇದುವರೆಗೂ ಯಾಕೆ ಸರ್ ಕ್ರಮ ತಗೊಂಡಿಲ್ಲ ಅಂತ?
ಅದೇ ಎರಡು ಬಟ್ ಅದು ನೋಡೋಣ, ವೆರಿಫೈ ಮಾಡಿಸ್ತೀನಿ. ಯಾಕೆ ಅಂತ ಹೇಳಿದ್ರೆ ಇವರು ನಮ್ಮ ಗಮನಕ್ಕೆ ತಂದಿದ್ದಾರೆ, ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ ಇಲ್ಲಿ ಓಪನ್ ಆಗಿ ಮಾರಾಟ ಮಾಡ್ತಿದ್ದಾರೆ ಅನ್ನೋ ನನ್ನ ಗಮನಕ್ಕೆ ತಂದಿದ್ದಾರೆ. ಮತ್ತೆ ನಮ್ಮ ಅಧಿಕಾರಿಗಳಿದ್ರು ಪೊಲೀಸ್ ಸಿಬ್ಬಂದಿಗಳು ಆಲ್ರೆಡಿ ಇಲ್ಲಿ ಭೇಟಿ ಕೊಟ್ಟಿದ್ದಾರೆ, ಕ್ರಮ ಕೈಗೊಳ್ತಿದ್ದಾರೆ ಅಂತ. ಕ್ರಮ ಕೈಗೊಂಡ್ರು ಮತ್ತೆ ಪುನಃ ಅದು ಮಾರಾಟ ಆಗ್ತಾ ಇದೆ ಅಂತ ಹೇಳಿದ್ರೆ ಎಲ್ಲೋ ಒಂದ್ ಕಡೆ ವ್ಯವಸ್ಥೆ ಸರಿಪಡಿಸ್ಬೇಕಾಗತ್ತೆ, ಸುಧಾರಣೆ ಮಾಡ್ಬೇಕಾಗತ್ತೆ. ಖಂಡಿತವಾಗ್ಲೂ ಕೂಡ ಕ್ರಮವನ್ನು ಕೈಗೊಳ್ತಾರೆ.
ಈ ಸುಭಾಷ್ ನಗರದ ಕೆಲವು ಮಾಹಿತಿಗಳು ಅಂದರೆ ಗಾಂಜಾ ಮಾರಾಟ, ಮದ್ಯಮ ಮಾರಾಟ ಅತಿ ಹೆಚ್ಚಾಗಿರೋದ್ರಿಂದ ನಾವು ಎಷ್ಟೋ ಕಂಟ್ರೋಲ್ ಮಾಡಿದ್ರು ನಮ್ಮ ಕೈಲಿ ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ. ಆದರೂ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಸಂದಿಗೊಂದಿಲಿ ಈಗಲೂ ಕೂಡ ಗಾಂಜಾ ಮಾರಾಟ ಆಗ್ತಾಯಿದೆ. ಅದನ್ನು ತಡೆ ಹಿಡಿಯೋಕ್ಕೆ ಜಿಲ್ಲಾಧಿಕಾರಿಗಳಿಗೂ ಕಂಪ್ಲೇಂಟ್ ಮಾಡಿದ್ವು, ಎಲ್ಲರಿಗೂ ಮಾಡಿದ್ವು ನಾವು. ಆದರೂ ಈಗ ಏನೋ ಜಿಲ್ಲಾಧಿಕಾರಿ ಬಂದಾಗ ಈಗೇನೋ ನಿಲ್ಲಿಸ್ತೀವಿ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ.
ಅಲ್ಲ, ಎಷ್ಟು ವರ್ಷಗಳಿಂದ ನಡೀತಾ ಇದೆ ಈ ರೀತಿ ಗಾಂಜಾ ಮತ್ತೆ ಮದ್ಯ ಮಾರಾಟ ಅಂತಕ್ಕಂಥದ್ದು?
ಸುಮಾರು ಒಂದು 6, 8, 9 ವರ್ಷದಿಂದಲೂ ನಡೀತಾ ಇದೆ.
ಇಲ್ಲಿ ನೀವೇನು ಪ್ರಶ್ನೆ ಮಾಡಿಲ್ವಾ ಈ ರೀತಿ ಎಲ್ಲ?
ಅಯ್ಯೋ
ಯಾಕೆಂದ್ರೆ ಇಲ್ಲಿ ಇರೋದೆಲ್ಲ ಕಡು ಬಡವರು ಅಂತ ಹೇಳ್ತೀರಾ.
ಹೌದು, ಇದೆಲ್ಲ ಕಡು ಬಡವರು.
ಈಗ ನೀವೇನು ಮಾಡ್ಕೊಂಡಿದ್ದೀರಾ?
ನಾವು ಏನು ಮಾಡ್ಕೊಂಡು ನಾವು ಹೋಗಿ.